ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಕಳೆದು ಹೋದಂಥ ಪ್ಯಾನ್ ಕಾರ್ಡ್ ನಂಬರನ್ನು ಯಾವ ರೀತಿಯಾಗಿ find ಮಾಡೋದು ಮತ್ತು OTP ಇಲ್ಲದೆ ರೇಷನ್ ಕಾರ್ಡನ್ನು ಯಾವ ರೀತಿಯಾಗಿ ಪ್ರಿಂಟ್ ತಗೊಳ್ಳೋದು, ಏನು ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಇನ್ನು ವಾಹನದ ವೆಹಿಕಲ್ ಅಂದರೆ RC ಕಾರ್ಡ್ಗಳಾಗಿರ್ಬೋದು, ಯಾವ ರೀತಿಯಾಗಿ ಡೌನ್ಲೋಡ್ ಮಾಡುವಂಥ ಇದರಲ್ಲಿ ತಿಳಿಸ್ಕೊಡುತ್ತೀನಿ. ಏಕೆಂತಂದರೆ ನೋಡ್ತಾ ಇರ್ಬೋದು, ನೀವು ಪ್ಯಾನ್ ಕಾರ್ಡನ್ನು ಕಳೆದುಕೊಂಡಿರ್ತಾರೆ, ಬಟ್ ನಿಮಗೆ ಪ್ಯಾನ್ ಕಾರ್ಡ್ ನಂಬರ್ ಗೊತ್ತಿರೋದಿಲ್ಲ. ಅದನ್ನು ಯಾವ ರೀತಿಯಾಗಿ find ಮಾಡೋದು ಅಂತ ಕೂಡ ನೋಡ್ತಾ ಹೋಗೋಣ. ಏನು ವಾಹನದ RC card ಮತ್ತು ಡ್ರೈವಿಂಗ್ ಲೈಸೆನ್ಸು ಈಗ ಏನಪ್ಪ ಅಂತಾರೆ, ನೀವು ಕಳ್ಕೊಂಡಿರ್ತಾರೆ ಎಲ್ಲೋ ಹೋಗುವಾಗ ಅಥವಾ ಏನೋ ಮಿಸ್ ಆಗಿ ನೀವು ಕಳೆದುಕೊಂಡಿರ್ತಾರೆ, ಬಟ್ ನಿಮಗೆ ನಂಬರ್ಗಳು ಸಿಗ್ತಿರಂಗಿಲ್ಲ. ಅಂದರೆ ಇವಾಗ ಪ್ಯಾನ್ ಕಾರ್ಡ್ ನಂಬರ್ ಆಗಿರ್ಬೋದು, ಇದನ್ನು ಯಾವ ರೀತಿಯಾಗಿ ಅಂದರೆ ನಾವು ಹೇಳುವಂಥ ಒಂದು ವೆಬ್ಸೈಟಲ್ಲಿ ತುಂಬ ಜೆನ್ಯೂನ್ವಾಗಿದೆ. ಈ ಒಂದು ವೆಬ್ಸೈಟಲ್ಲಿ ಏನಪ್ಪ ಅಂತಂದರೆ ಪ್ಯಾನ್ ಕಾರ್ಡ್ ನಂಬರನ್ನು ಸರ್ಚ್ ಮಾಡ್ಬೋದು. ಆಧಾರ್ ಕಾರ್ಡ್ ನಂಬರ್ ಹಾಕಿದರೆ ಸಾಕು, ನಿಮಗೆ ಪ್ಯಾನ್ ಕಾರ್ಡ್ ನಂಬರ್ ಶೋ ಆಗುತ್ತೆ. ಏನು DL number print ತಗೋಬೋದು, ಆಮೇಲೆ RC print ಆಗಿರ್ಬೋದು, ಆಮೇಲೆ ರೇಷನ್ ಕಾರ್ಡ್ ಪ್ರಿಂಟ್ ಆಗಿರ್ಬೋದು, ಆಮೇಲೆ ವೋಟರ್ ID ಕಾರ್ಡನ್ನು ಪ್ರಿಂಟನ್ನು ತಗೊಳ್ಳೋದಾಗಿರ್ಬೋದು. ಈಗೇನಪ್ಪ ಅಂದರೆ ಹತ್ತು ಹಲವಾರು ಸರ್ವಿಸ್ಗಳು ಈ ಒಂದು ನಾವು ಹೇಳುವಂಥ ಒಂದು ವೆಬ್ಸೈಟಲ್ಲಿ ಇದೆ. ಇದು ತುಂಬ ಜೆನ್ಯೂನ್ವಾಗಿದೆ. ಇದನ್ನು ಇವಾಗ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ನೀವು ಮೊದಲಿಗೆ ವೆಬ್ಸೈಟಲ್ಲಿ ಏನಪ್ಪ ಅಂತಂದರೆ ರಾಜ್ ಪ್ರಿಂಟ್ ಪೋರ್ಟಲ್ ಅಂತೇಳಿ ಸರ್ಚ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ತಕ್ಷಣ ನಿಮಗೆ ಈ ರೀತಿ ಅಂತ ಒಂದು ಪೇಜ್ ಓಪನ್ ಆಗುತ್ತೆ, ಓಕೆನಾ. ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗಿದೆ. ಇಲ್ಲಿ ಲಾಗಿನ್ ಅಂತಿದೆ, ಆಮೇಲೆ ಕ್ರಿಯೇಟ್ ಆ್ಯನ್ ಅಕೌಂಟ್ ಅಂತಿದೆ. ಇಲ್ಲಿ ಕ್ರಿಯೇಟ್ ಆ್ಯನ್ ಅಕೌಂಟ್ ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ತಕ್ಷಣ ಇಲ್ಲಿ ನಿಮ್ಮ ಒಂದು ನೇಮನ್ನು ಹಾಕಬೇಕಾಗುತ್ತೆ, ಫುಲ್ ನೇಮನ್ನು ಹಾಕೊಳ್ಳಿ. ಆಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಹಾಕೊಳ್ಳಿ, ಆಮೇಲೆ ನಿಮ್ಮ ಒಂದು ಇಮೇಲ್ ಅಡ್ರೆಸ್ಸನ್ನು ಹಾಕೋಬೇಕಾಗುತ್ತೆ. ಇನ್ನು ಸೆಲೆಕ್ಟ್ ಎ ಟೈಪ್ ಅಂತ ಕೇಳಿದರೆ ಇದರಲ್ಲಿ ನೀವು ರಿಟೈಲರ್ ಅಂತೇಳಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ಒಂದು ಸ್ಟೇಟ್ ಅಂದರೆ ನಿಮ್ಮ ಒಂದು ನೋಡ್ತಾ ಇರ್ಬೋದು, ಸ್ಟೇಟ್ ಬಂದುಬಿಟ್ಟು ಕರ್ನಾಟಕವನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಆಯ್ಕೆ ಮಾಡ್ಕೊಂಡ್ಬಿಟ್ಟು ಇಲ್ಲಿ ರಿಜಿಸ್ಟರ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಬೇಕಾಗುತ್ತೆ, ಓಕೆನಾ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಡೈರೆಕ್ಟಾಗಿ ಲಾಗಿನ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ಲಾಗಿನ್ ಪೇಜಲ್ಲಿ ನಿಮ್ಮ ಒಂದು ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಹಾಕಿಬಿಟ್ಟು ಲಾಗಿನ್ ಮಾಡಬೇಕಾಗುತ್ತೆ, ಓಕೆನಾ. ಓಕೆ, ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಂಥ ಒಂದು ಸರ್ವಿಸ್ಗಳು ತೋರಿಸ್ತಾ ಹೋಗುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಆಧಾರ್ ಅಡ್ವಾನ್ಸ್ ಆಗಿರ್ಬೋದು, ವೋಟರ್ ಕಾರ್ಡ್ ಆಗಿರ್ಬೋದು, ಆಮೇಲೆ ಆಯುಷ್ಮಾನ್ ಕಾರ್ಡ್ ಪ್ರಿಂಟ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ನಂಬರ್, ಈ ರೀತಿಯಾಗಿ ನೋಡ್ತಾ ಇರ್ಬೋದು. ಹತ್ತು ಹಲವಾರು ಸರ್ವಿಸ್ಗಳು ಈ ಒಂದು ವೆಬ್ಸೈಟಲ್ಲಿ ಬರುತ್ತೆ. ಇದರಲ್ಲಿ ಏನಪ್ಪ ಅಂತಂದರೆ ಬೆಸ್ಟ್ ಆಗಿರುವಂಥದ್ದು ನೋಡೋದಾದರೆ ಪ್ಯಾನ್ ಕಾರ್ಡ್ ನಂಬರನ್ನು find ಮಾಡುವಂಥದ್ದು, ಓಕೆನಾ. ಪ್ಯಾನ್ ಕಾರ್ಡ್ ನಂಬರ್ ಏನಪ್ಪ ಅಂತ ನಿಮಗೆ ಕೇವಲ ಆಧಾರ್ ಕಾರ್ಡ್ ನಂಬರ್ ಹಾಕಿಬಿಟ್ಟ ತಕ್ಷಣ ನಿಮಗೆ ಇಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಇಮಿಡಿಯೇಟ್ ಆಗಿ ಪ್ಯಾನ್ ಕಾರ್ಡ್ ನಂಬರ್ ಸಿಕ್ಕಿಬಿಡುತ್ತೆ. ಇದರಲ್ಲಿ ನೋಡ್ತಾ ಇರ್ಬೋದು, ಇನ್ಸ್ಟಾಂಟ್ ಪ್ಯಾನ್ find ಅಂತ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಆಧಾರ್ ಟು ಪ್ಯಾನ್ find ಅಂತ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ನಿಮಗೆ ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಆಧಾರ್ ಕಾರ್ಡ್ ನಂಬರ್ನ ಹಾಕೋದಕ್ಕೆ ಕೇಳುತ್ತೆ, ಓಕೆನಾ? ನಿಮ್ಮ ಒಂದು 12 ಡಿಜಿಟ್ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ. ಇದರಲ್ಲಿ ಏನಪ್ಪ ಅಂತಂದರೆ ಆಧಾರ್ ಕಾರ್ಡ್ ನಂಬರ್ ಹಾಕಿಬಿಟ್ಟು ಇಲ್ಲಿ ಗೆಟ್ ಪ್ಯಾನ್ ಅಂತೇಳಿ ಸರ್ಚ್ ಮಾಡಿದ್ರೆ ಸಾಕು, ನಿಮಗೆ ಪ್ಯಾನ್ ಕಾರ್ಡ್ ನಂಬರ್ ಇಮಿಡಿಯೇಟಾಗಿ ಸಿಕ್ಕಿಬಿಡುತ್ತೆ. ಇನ್ನು ನೋಡ್ತಾ ಇರ್ಬೋದು, ಇನ್ಸ್ಟಾಂಟ್ ಪ್ಯಾನ್ find ಚಾರ್ಜಸ್ ನಿಮಗೆ ಬಂದುಬಿಟ್ಟು 50 ರೂಪಾಯಿ ಚಾರ್ಜಸ್ ಕಟ್ಟಾಗುತ್ತೆ, ಓಕೆನಾ? ಒಂದು ಪ್ಯಾನ್ ಕಾರ್ಡ್ ನಂಬರನ್ನು find ಮಾಡೋದಕ್ಕೆ ನಿಮಗೆ 50 ರೂಪಾಯಿ ಇದರಲ್ಲಿ ಚಾರ್ಜಸ್ ಕಟ್ಟಾಗುತ್ತೆ. ಇನ್ನು ವಾಹನದ ಒಂದು RC card print ತೆಗೆದುಕೋಬೇಕಾದ್ರೆ ಕೂಡ ಇಲ್ಲಿ RC card print ಅಂತ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ವೆಹಿಕಲ್ ನಂಬರ್ನ ಹಾಕಿಬಿಟ್ಟು ಸಬ್ಮಿಟ್ ಮಾಡಿದ್ರೆ ಸಾಕು, ನಿಮಗೆ RC card download ಆಗುತ್ತೆ. ಓಕೆ, ಈ ಒಂದು ವೆಬ್ಸೈಟ್ ಬಂದುಬಿಟ್ಟು ತುಂಬ ಜೆನ್ಯೂನ್ ಆಗಿದೆ. ಬಟ್ ಇದರಲ್ಲಿ ಸ್ಟಾರ್ಟಿಂಗಲ್ಲಿ 199 ರುಪೀಸನ್ನು ಪೇ ಮಾಡಬೇಕಾಗುತ್ತೆ ವ್ಯಾಲೆಟ್ ಅಮೌಂಟಿಗೆ. ನೆಕ್ಸ್ಟ್ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಅಂದರೆ ರಿಟೇಲರ್ ID ಪಡ್ಕೊಳ್ಳೋದಕ್ಕೆ ನಿಮಗೆ ಅಷ್ಟು ಚಾರ್ಜಸ್ ಅಮೌಂಟ್ ಪೇ ಮಾಡ್ತಾರೆ. ಇದು ತುಂಬ ಜೆನ್ಯೂನ್ ಆಗಿದೆ ವೆಬ್ಸೈಟು, ಯಾವುದೇ ರೀತಿಯಾದಂಥ ಫೇಕ್ ವೆಬ್ಸೈಟ್ ಆಗಿರೋದಿಲ್ಲ. ಏನು ನೋಡ್ತಾ ಇರ್ಬೋದು, ಇದರಲ್ಲಿ ಏನಪ್ಪ ಅಂತಂದರೆ ಸಾಕಷ್ಟು ಹಲವಾರು ವೆಬ್ಸೈಟ್ಗಳಿದ್ದಾವೆ. ಬಟ್ ಇದರಲ್ಲಿ ಇದು ನನಗೆ ತುಂಬ ಜೆನ್ಯೂನ್ ಅನಿಸಿದೆ, ಯಾಕೆಂದರೆ ತುಂಬ ದಿನಗಳಿಂದ ಯೂಸ್ ಮಾಡ್ತಾ ಇದ್ದೀನಿ, ಯಾವುದೇ ರೀತಿಯಂಥ ಫೇಕ್ ಅನಿಸಿಲ್ಲ. ಏನೋ ನೋಡ್ತಾ ಇರ್ಬೋದು, ಕೆಲವೊಂದಿಷ್ಟು ಸೈಟ್ಗಳಲ್ಲಿ 20 ರೂಪಾಯಲ್ಲಿ ನಿಮಗೆ ಪ್ಯಾನ್ ಕಾರ್ಡ್ ನಂಬರನ್ನು ಸರ್ಚ್ ಮಾಡಿಕೊಡ್ತೀವಿ, ಆಮೇಲೆ 30 ರೂಪಾಯಲ್ಲಿ ನಿಮಗೆ ಪ್ಯಾನ್ ಕಾರ್ಡ್ ನಂಬರನ್ನು ಸರ್ಚ್ ಮಾಡಿಕೊಡ್ತೀವಿ ಅಂತ ಕೂಡ ಇರುತ್ತೆ. ಬಟ್ ಅದರಲ್ಲಿ ಏನಪ್ಪ ಅಂತಂದರೆ ವ್ಯಾಲೆಟ್ಗೆ ಅಮೌಂಟ್ ಹಾಕಿದ ತಕ್ಷಣ ನಿಮಗೆ ಅಲ್ಲಿ ಒಂದು ವಾರಗಳ ಕಾಲ ಅಥವಾ 15 ದಿವಸಗಳ ಕಾಲ ನಿಮಗೆ ವೆಬ್ಸೈಟು ಪ್ರಾರಂಭ ಇರುತ್ತೆ. ಬಟ್ ಮುಂದೋಗಿ ನಿಮಗೆ ವೆಬ್ಸೈಟ್ ಏನಪ್ಪ ಅಂತಂದರೆ ಕ್ಲೋಸ್ ಆಗಿರುವಂಥದ್ದು, ಓಕೆನಾ? ನನಗೆ ಸಾಕಷ್ಟು ಆಗಿದ್ದಾವೆ. ಅದಕ್ಕೆ ಆ ಒಂದು ಉದ್ದೇಶಕ್ಕಾಗಿ ನಾನು ವಿಡಿಯೋವನ್ನು ಕೂಡ ಮಾಡಿರಲಿಲ್ಲ. ಬಟ್ ಇದು ವೆಬ್ಸೈಟ್ ಜೆನ್ಯೂನ್ ಆಗಿರೋದ್ರಿಂದ ನಿಮಗೆ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ಇದರ ಬಗ್ಗೆ ಒಂದು ಏನಾದರೂ ಹೆಚ್ಚಿನ ಡೌಟ್ಸ್ಗಳಿದ್ದರೆ ನೀವು ಕೇಳ್ಬೋದು. ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಬೋದು. ಹಾಗೆಯೇ ವಿವಿಧ ಒಂದು ಸರ್ಕಾರದ ಯೋಜನೆಗಳ ಮಾಹಿತಿಗಳಾಗಿರ್ಬೋದು ಅಥವಾ ಇನ್ನಿತರ ಒಂದು ಮಾಹಿತಿಗಾಗಿ ನೀವು ನಮ್ಮ ಚಾನಲನ್ನು ಕೂಡ ಇಲ್ಲಿ ಜಾಯ್ನಿಂಗ್ ಆಗ್ಬೋದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ. ಹಾಗೆಯೇ ಈ ಒಂದು ವೆಬ್ಸೈಟ್ನ ಲಿಂಕನ್ನು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಏನಪ್ಪ ಅಂತಾರೆ ಓಪನ್ ಮಾಡಿಬಿಟ್ಟು ನೀವು ಲಾಗಿನ್ ಮಾಡ್ಕೊಂಡ್ಬಿಟ್ಟು ರಿಜಿಸ್ಟರ್ ಮಾಡಿಬಿಟ್ಟು ಲಾಗಿನ್ ಮಾಡ್ಕೊಂಡ್ಬಿಟ್ಟು ಪ್ಯಾನ್ ಕಾರ್ಡ್ ನಂಬರನ್ನು ಕೂಡ ಇದರಲ್ಲಿ ಸರ್ಚ್ ಮಾಡ್ಬೋದು. ಇನ್ನು ಹಲವಾರು.